ಕಾಸ್ಟ್ಯೂಮ್ ಮೇಲೆ ಎಲ್ರಿಗೂ ಕಣ್ಣಿರ್ತಾ ಇತ್ತು ಈ ಸಲ ಹೆಲ್ ಮತ್ತೆ ಹೆವನ್ ಅನ್ನುವಂತ ಕಾನ್ಸೆಪ್ಟ್ ಮೇಲೆ ಬಿಗ್ ಬಾಸ್ ಹೋಗ್ತಾ ಇದೆ ನಿಮ್ ಕಾಸ್ಟ್ಯೂಮರ್ ಹತ್ರ ಯಾವ ತರ ಡಿಸೈನ್ ಮಾಡಕ್ಕೆ ಹೇಳಿದೀರ ನಾವು ಓಕೆ ನೋಡಕ್ಕೆ ಅದೇ ತಮ್ಮ ಆಗತ್ತೀಗ ಐ ಡೋಂಟ್ ನೋ ಮ್ಯಾಮ್ ಐ ಮೀನ್ ಸಿ ಐ ಲಕಿಲಿ ನಾನು ವೆನ್ ಎವರ್ ಐ ಕಮ್ ಆನ್ ಅ ಸ್ಯಾಟರ್ಡೇ ಆ ವಾರದಲ್ಲಿ ವಾರ ಗಲಾಟೆ ಆಗಿರಲಿ ಏನೇ ಆಗಿರಲಿ ಎವ್ರಿಥಿಂಗ್ ಬಟ್ ಆ ಕಂಟೆಸ್ಟೆಂಟ್ಸು ನಮಗೋಸ್ಕರ ಒಳ್ಳೆ ಚೆಂದಾಗಿ ಡ್ರೆಸ್ ಮಾಡ್ಕೊಂಡು ಕೂತಿರ್ತಾರೆ ಸೊ ಐ ಆಕ್ಚುಲಿ ಮೈ ಇಂಟ್ರೆಸ್ಟ್ ಕಮ್ಸ್ ದೇರ್ ಟು ಜಸ್ಟ್ ಕೈಂಡ್ ಆಫ್ ಇನ್ಸ್ಪೈರ್ ದೇಮ್ ಮೆನ್ ಅವ್ರು ಅಷ್ಟು ಟೈಮ್ ಸ್ಪೆಂಡ್ ಮಾಡ್ತಾರೆ ನನಗೋಸ್ಕರ ಟು ಲುಕ್ ಗುಡ್ ಇವನ್ ದ ಮೆನ್ so i like to do something for them so uh, costumes on the banda we spent some time i trend actually last season other uh, last season the very outfits nan yen the measurements it was not in the market so i got it in somehow and uh, designers or papa they put in a lot of effort to make me feel nice and good and these thing know, i am quite excited our hakiro measurements so they have done ಆ್ಯಂಡ್ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ವಿ ಮೆನ್ ಹ್ಯಾವ್ ವೆರಿ ಮಿನಿಮಲ್ ಆಪ್ಷನ್ಸ್ ನಿಮ್ಮ ಥರ ಅಲ್ಲ ನಮ್ಮ ಹತ್ರ ಏನೂ ಇಲ್ಲ ಜಿಪ್ ಅದೇ ಜಾಗದಲ್ಲಿ ಬಟನ್ ಅದೇ ಜಾಗದಲ್ಲಿ ಎಲ್ಲ ಅಲ್ಲಲ್ಲೇ ಇರ್ತಾವ ಏನೂ ಬದಲಾಯಲ್ಲ ನಮ್ಮದು ಸೊ ಅಂಥದ್ರಲ್ಲೂ ಒಂದು ಕಾಸ್ಟ್ಯೂಮ್ ಎಲ್ಲ ಒಂದು ಆಕರ್ಷಣೆ ಬರ್ತಾ ಇದೆ ಅಂದರೆ ಐನ್ ಎಂ ಜಸ್ಟ್ ಥ್ಯಾಂಕ್ಫುಲ್ ಟು ಆರ್ ಮೈ ಡಿಸೈನರ್ಸ್ ಆ್ಯಂಡ್ ಪ್ರೊಬಬ್ಲಿ ಎವ್ರಿ ಒನ್ ಹೈ ಸರ್ ನಮಸ್ತೆ ಸರ್ ನನ್ನ ಹೆಸರು ಮೋನಿಕಾ ಅಂತ ಫ್ರಮ್ ನ್ಯೂಸ್ ಏಯ್ಟೀನ್ ಕನ್ನಡ ಸರ್ ಒನ್ ಪ್ಯಾಷನ್ ಏನು ಅಂತಂದರೆ ಹತ್ತು ಸೀಸನ್ನ ತುಂಬ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀರಿ ಅದಕ್ಕೆ ಅಭಿನಂದನೆಗಳು ಸೊ ಸೆಕೆಂಡ್ ಪಾಯಿಂಟ್ ಏನಂತ ಅಂದರೆ ಮೇ ಬಿ ಚಂದನ್ ಶೆಟ್ಟಿ ಅವ್ರ ಸೀಸನಲ್ಲಿ ನೀವು ಮನೆ ಒಳಗೆ ಹೋಗಿ ಅತಿಥಿಯಾಗಿ ಹೋಗಿ ಗೆಸ್ಟ್ ಆಗಿ ಹೋಗಿದ್ದು ಅದಾದಮೇಲೆ ಪ್ರಾಬಬ್ಲಿ ಅದು ಟೈಮ್ ಆಗಿಲ್ವೋ ಅಥವಾ ಆ ಆ ರೀತಿಯ ವೀಕ್ ಬಂದಿಲ್ವೋ ಗೊತ್ತಿಲ್ಲ ಸೊ ಅದಾದಮೇಲೆ ಮನೆ ಒಳಗೆ ಹೋಗಿ ಅವ್ರಿಗೊಂದು ಸರ್ಪ್ರೈಸ್ ಕೊಡೋದಾಗಿಲ್ಲ ಬಟ್ ಆಚೆ ನೀವು ಅಡುಗೆ ಎಲ್ಲ ಮಾಡಿ ಕಳಿಸಿದ್ದೀರಿ ಮೆಸೇಜಸ್ ಎಲ್ಲ ಕೊಟ್ಟಿದ್ದೀರಿ ಬಟ್ ಫ್ರಮ್ ಲಾಸ್ಟ್ ಪಾಸ್ಟ್ ಫೋರ್ ಸೀಸನ್ಸ್ ಅವ್ರು ತ್ರೀ ಸೀಸನ್ಸಿಂದ ನೀವು ಒಳಗೆ ಹೋಗಿಲ್ಲ ಸೊ ಅದು ವೈಯಕ್ತಿಕ ಕಾರಣನ ಅಥವಾ ಯಾವ ರೀತಿ ಅಂತ ಇಟ್ ಅ ಮ್ಯಾಂಡೇಟರಿ ಡಿಸಿಷನ್ ಅಂತ ಏನಿಲ್ಲ ಟೈಮ್ಸ್ ಹೋಗಬೇಕು ಅನಿಸುತ್ತೆ ಸಮಟೈಮ್ಸ್ ಬೇಡ ಅನಿಸುತ್ತೆ ಸಮ್ಟೈಮ್ಸ್ ಅವಶ್ಯಕತೆ ಅನಿಸುತ್ತೆ ಸಮ್ಟೈಮ್ಸ್ ಅವಶ್ಯಕತೆ ಬೇಡ ಅಂತ ಅನ್ಸುತ್ತೆ ಕೆಲವು ಟೈಮು ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ ಸೊ ಅವ್ರಿಗೆ ಜಸ್ಟ್ ಬೇಕಾಗಿರೋದು ಯಾವುದೋ ಮೋಟಿವೇಶನ್ ಇನ್ಸ್ಪಿರೇಷನ್ ಇರುತ್ತೆ ಸೊ ಅವ್ರಗಡೆ ವಿ ಡೂ ಸಮ್ ಕುಕಿಂಗ್ ಅನ್ ಜಸ್ಟ್ ಇನ್ ದ ಮಿನ್ಸೈಟ್ ಸೊ ಸಮಟೈಮ್ಸ್ ವಿ ಫೀಲ್ ಇಟ್ಸ್ ಅ ಇಟ್ಸ್ ಅ ರಿಕ್ವೈರ್ಮೆಂಟ್ ನಾನು ಒಳಗೆ ಹೋಗೋದು ಮೀ ಗೋಯಿಂಗ್ ಇನ್ ಲುಕ್ಸ್ ಲೈಕ್ ಅಕ್ವೈರ್ಮೆಂಟ್ ಸಮಟೈಮ್ಸ್ ದ ಶೋ ಇಸ್ ಜಸ್ಟ್ ಗೋಯಿಂಗ್ ಸೊ ಬ್ಯೂಟಿಫುಲ್ ದಟ್ ನಾನವ ಒಳಗಡೆ ಹೋಗೋದು ಲುಕ್ಸ್ ಫೋರ್ಸ್ಡ್ ಅಂದರೆ ಐ ಹ್ಯಾವ್ ಟು ಗೋ ಇನ್ ಹ್ಯಾವ್ ಟು ಮೀಟ್ ದೆಮ್ ನೋ ಐ ಥಿಂಕ್ ಇಟ್ ಇಟ್ಸ್ ನೈಸ್ ಎಲ್ಲಿವರೆಗೂ ಆ ಮಿತ್ ಹಾಗೆ ಇರೋಕ್ಕೆ ಸಾಧ್ಯನೋ ಅಂದರೆ ಎಲ್ಲಿವರೆಗೂ ಆ ಟಿ ವಿ ಮೂಲಕ ನಾನು ಅವ್ರನ್ನ ಸ್ಪಂದಿಸೋದಕ್ಕಾಗುತ್ತೋ ಎಲ್ಲೋ ಒಂದು ಕಡೆ ಐ ಥಿಂಕ್ ಡಿಗ್ನಿಟಿ ಆಫ್ ಸ್ಪೀಚ್ ರಿಮೇನ್ಸ್ ದ ಸೇಮ್ ನನಗನ್ಸಿದ್ದದು ಸೊ ಎಲ್ಲೋ ಮನೆ ತುಂಬ ಚೂರು ಚೂರು ಆಗ್ತಾ ಇದೆ ಯಾರಿಗೂ ಒಂಚೂರು ಮೋಟಿವೇಶನ್ ಬೇಕಾಗುತ್ತೆ ಹಾಗೆ ಅಂದಾಗ ಎಲ್ಲೋ ಒಂದು ಕಡೆ ವಿ ಹ್ಯಾವ್ ಡಿಸೈಡೆಡ್ ಬಟ್ ಐ ಡೋಂಟ್ ಫೈಂಡ್ ಇಟ್ ರಿಕ್ವೈರ್ಡ್ ರಿಕ್ವೈರ್ಮೆಂಟ್ ಆ್ಯಂಡ್ ಐ ಥಿಂಕ್ ಮೈ ಟೀಮ್ ಆಲ್ಸೋ ಅಗ್ರಿ ಟು ದ್ಯಾಟ್ ಸೊ ಇನ್ಫ್ಯಾಕ್ಟ್ ಒಳಗಡೆ ಹೋಗೋದು ಈಸ್ ಈಸಿಯರ್ ದ್ಯಾನ್ ಕುಕಿಂಗ್ ಓಕೆ ಇಲ್ಲ ಸತ್ಯ ಅದು ಅಂದರೆ ನಮ್ಮ ಮನೆಗಳಲ್ಲಿ ಅಡುಗೆ ಮನೆಯಲ್ಲಿ ನಾವು ಅಡುಗೆ ಮಾಡೋದಕ್ಕೂ ಇವರು ಕೂಡ ಅಡಿಗೆ ಅಡುಗೆ ಮನೆಯಲ್ಲಿ ಮಾಡೋಕ್ಕೂ ಭಾಳ ಕಷ್ಟ ಇದೆ ಅಮ್ಮ ಓಕೆ ಸರ್ ಇವ್ರದ್ದು ಅಡುಗೆ ಮನೆ ಸರಿನಲ್ಲ ಅದು ಅವರು ಬೆಂಕಿನೇ ಕರೆಕ್ಟಾಗಿ ಬರೋಲ್ಲ ಏನು ಬರಲ್ಲ ಬೆಳಗ್ಗೆ ಸ್ಟಾರ್ಟ್ ಮಾಡೋದ್ರೆ ರಾತ್ರಿ ಆಗತ್ತೆ ಅಡುಗೆ ಮಾಡೋದು ಅದ್ರ ಬದಲು ನಾನೇ ಲಾಸ್ಟ್ ಸೀಸನ್ ಹೇಳಿದೆ ಬಾಗಿಲು ತೆಗಿರಿ ಒಳಗೋಗಿ ಬಂದುಬಿಡ್ತೀನಿ ನಾನು ಬೇಡ ಇಂದ ನನಗೆ ಅಂತ ಬಟ್ ಐ ಥಿಂಕ್ ಐ ಗೋ ಇನ್ ಸೈಡ್ ಅವರ್ ಕುಕ್ಸ್ ಓನ್ಲಿ ಫಾರ್ ದಂಟೆ ನಾವು ಇದೀವಿ ನಿಮಗೆ ಅನ್ನೋದಕ್ಕೋಸ್ಕರ ಐ ಥಿಂಕ್ ವಿ ಡೂ ದೋ ಸೀಸನ್ ನಾವು ನೋಡ್ಬೇಕಂತ ಆಸೆ ಪಟ್ಟಿದೀವಿ ಮಾಡ್ಬೇಕಂದ್ರೆ ಮಾಡಿ ನನ್ನ ಥ್ಯಾಂಕ್ ಯು